ನಮಸ್ಕಾರ, ReVIEW ಚಾನಲ್ಗೆ ಸ್ವಾಗತ. ನಾನು Soukhya Gaonkar. ಭಾರತೀಯ ಸೇನೆಯಿಂದ ಶುರುವಾಗೇ ಬಿಡ್ತು ತಾಲೀಮು. ಕ್ಷಿಪಣಿಯ ಸದ್ದು ಈಗ ಪ್ರತಿಧ್ವನಿಸೇ ಬಿಟ್ಟಿದೆ. ನೆತ್ತರು ಆರುವ ಮುನ್ನವೇ ನಮ್ಮ ಕಾರ್ಯಾಚರಣೆ ಶುರುವಾಗಿರೋದು. ಆ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀವಿ. ಯಾವ ರೀತಿ ಇದೆ ಹಾಗಾದರೆ ಆಪರೇಷನ್ ಮೊದಲ ಹೆಜ್ಜೆ ಅನ್ನೋದನ್ನು. ಮತ್ತೊಂದು ಕಡೆಗೆ Modi Speech ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಕೊಟ್ಟ ಮಾತನ್ನು ಉಳಿಸಿಕೊಂಡಿದ್ದ ಮೋದಿ, ಆಡಿದ್ದ ಮಾತು, ಮಾಡಿದ್ದ ಶಪಥವನ್ನ ಈಡೇರಿಸಿದ್ದ ಮೋದಿ ಮಾತು ವೈರಲ್ ಆಗ್ತಾ ಇತ್ತು. ಈಗ ಮತ್ತೆ ಅದೇ ಹೊತ್ತಲ್ಲಿ ಭೀಷ್ಮ ಪ್ರತಿಜ್ಞೆಯನ್ನ ಮೊಳಗಿಸಿದ್ದಾರೆ ನರೇಂದ್ರ ಮೋದಿ. pahalgam ದಾಳಿಯ ಬಳಿಕ ಮೊದಲ ಪ್ರತಿಜ್ಞೆ ಮೋದಿ ಮಾಡಿರೋದು ಈಗ ಗಮನ ಸೆಳೀತಾ ಇದೆ. ಪ್ರಮುಖವಾಗಿ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಈಗ ಸದ್ಯ ಇಡೀ ದೇಶದ ಚಿತ್ತ ಇರೋದು pahalgam ದಾಳಿ. ಬೇಕು ನಮಗೆ ಪ್ರತೀಕಾರ ಅನ್ನೋದು ಮಾತ್ರ ಎಲ್ಲರ ಬಾಯಲ್ಲಿ ಮಂತ್ರ. ಆದರೆ ಭಾರತದ ನಾಯಕತ್ವ ಇದನ್ನು ಯೋಚನೆ ಮಾಡೇ ಮಾಡುತ್ತೆ ಸಹಜವಾಗಿ. ಹಾಗಂತ ಸುಮ್ಮನೆ ಕೂರೋ ಪರಿಸ್ಥಿತಿಯಲ್ಲೂ ಇಲ್ಲ. Pakistan ಆದರೆ ಬರ್ಬಾದಾಗಿ ತಿನ್ನಕ್ಕೆ ಗತಿ ಇಲ್ಲದೆ ಕೆಟ್ಟ ಖರಾವಾಗಿ ಹೋಗಿದ್ದಾರೆ. ಅವರು ಯುದ್ಧ ಮಾಡೋಕ್ಕೂ ಹೇಸಲ್ಲ, ಏನು ಮಾಡೋಕ್ಕೂ ಹೇಸಲ್ಲ. ತುತ್ತು ಅನ್ನ ಇಲ್ದಿರೋ ಪರಿಸ್ಥಿತಿಯಲ್ಲಿದ್ದರೂ ಕೂಡ ಬಂದೂಕು ಸದ್ದು ನಿಲ್ಲಲ್ಲ. ಅವ್ರ ಪರಿಸ್ಥಿತಿ ಅದು. ಅವ್ರಿಗೆ ಚಂದ್ರಯಾನನೂ ಬೇಕಾಗಿಲ್ಲ, ಮಂಗಳಯಾನನೂ ಬೇಕಾಗಿಲ್ಲ, ಯಾವುದು ಬೇಕಾಗಿಲ್ಲ. ಆದರೆ ನಾವು ಆರ್ಥಿಕವಾಗಿ ಸುಸ್ಥಿತಿಯಲ್ಲಿ ಮುನ್ನುಗ್ತಿರುವಂಥ ರಾಷ್ಟ್ರ, ವೇಗವಾಗಿ ಬೆಳವಣಿಗೆ ಆಗ್ತಿರುವಂಥ ರಾಷ್ಟ್ರ, ಟಾಪ್ 3ಗೆ ಬಂದು ಕೂರುವ ಎಲ್ಲ ತಯಾರಿಯನ್ನು ಮಾಡ್ಕೊಂಡಿರೋ ರಾಷ್ಟ್ರವಾಗಿ ಸ್ವಲ್ಪ ಯೋಚಿಸ್ಬೇಕಲ್ವಾ? ನಾವು ಎಷ್ಟೋ ವರ್ಷ ಹಿಂದಕ್ಕೆ ಹೋಗ್ಬಿಡ್ತೀವಿ ಯುದ್ಧ ಮತ್ತೊಂದು ಅಂತ ಬಂದರೆ. ಹಾಗಂತ ಕೈ ಕಟ್ಟಿ ಕೂರೋದಕ್ಕಾಗಲ್ಲ. ದೊಡ್ಡ ಪ್ರತೀಕಾರ ತಗೊಂಡು ನಾವು ತಾಕತ್ತಿಲ್ದವರಲ್ಲ ಅನ್ನುವಂಥ ಒಂದು ತಿರುಗೇಟನ್ನು, ರಿವೆಂಜನ್ನು ತೀರಿಸ್ಕೊಳ್ಳೇಬೇಕು. ಸೊ ಎರಡನ್ನೂ ಮನಸ್ಸಲ್ಲಿಟ್ಕೊಂಡು ಈಗ ಆ್ಯಕ್ಷನ್ ಆಗಬೇಕು. ಏನೋ ಮಾಡೋದಕ್ಕೆ ಹೋಗಿ ದೇಶಕ್ಕೆ ಮತ್ತೆ ಇರುವಂಥ ಬದುಕಿರುವಂಥ ನಾಗರಿಕರನ್ನ ಸಮಸ್ಯೆಗೆ ತಳ್ಳೋಕ್ಕಾಗಲ್ಲ. ಎರಡೂ ಜವಾಬ್ದಾರಿನೂ ದೇಶದ ಮೇಲಿದೆ. ಆ ಜೀವ ಬಿಟ್ಟ ಅಮಾಯಕರಿಗೂ ನ್ಯಾಯ ಕೊಡಬೇಕು, ಬದುಕಿರೋರಿಗೂ ಕೂಡ ಮುಂದೆ ಭವಿಷ್ಯ ಚೆನ್ನಾಗಿರ್ಬೇಕಲ್ವ? ಪಾಪ ಎಷ್ಟೋ ಜನ ತಮ್ಮ ಮಕ್ಕಳ ಬಗ್ಗೆ, ತಮ್ಮ ಮಕ್ಕಳಿಗೇನು ಮಾಡಬೇಡಿ ಅಂತ ತಾನೇ ಎದೆ ಕೊಟ್ಟು ಅಲ್ಲಿ ಜೀವ ಬಿಟ್ಟಿದ್ದಾರೆ. ಆ ಮಕ್ಕಳ ಭವಿಷ್ಯಕ್ಕಾದರೂ ದೇಶದ ನಾಯಕತ್ವ ಯೋಚನೆ ಮಾಡಲೇಬೇಕಲ್ವ? ಸೊ ಎರಡನ್ನೂ ಬ್ಯಾಲೆನ್ಸ್ ಮಾಡಿ ಮಾಡಬೇಕು. ಮೋದಿ ಆ ಭಾಷಣ ಈಗ ವೈರಲ್ ಆಗ್ತಿದೆ. ಅವತ್ತು 2019ರಲ್ಲಿ ನುಗ್ಗಿ ಹೊಡಿತೀವಿ ಅಂತ ಅಬ್ಬರಿಸಿದ್ರು ಮೋದಿ. ಅದನ್ನು ಮಾಡಿ ತೋರಿಸಿದ್ರು. ಉರುಳಿದ್ದು 350 ತಲೆಗಳು ಪುಲ್ವಾಮಾ ದಾಳಿ ಪ್ರತೀಕಾರವಾಗಿ. ಇಲ್ಲಿ ನಮ್ಮ 40 ಯೋಧರನ್ನ ಸಾಯಿಸಿದ್ದಕ್ಕೆ ಪ್ರತಿಯಾಗಿ, ನಮ್ಮ ಯೋಧರ ಬಲಿದಾನಕ್ಕೆ ಪ್ರತಿಯಾಗಿ ಅದನ್ನು ವ್ಯರ್ಥವಾಗಕ್ಕೆ ಬಿಡಲ್ಲ ಅಂತ ಗುಡುಗಿದ್ರು ಮೋದಿ. ನಾವು ನುಗ್ಗಿ ಹೊಡಿತೀವಿ ಅನ್ನುವಂಥ ಶಪಥ ಮಾಡಿದ್ರು ಮೋದಿ. ಆ ಶಪಥವನ್ನು ಕೆಲವೇ ದಿನಗಳಲ್ಲಿ ಈಡೇರಿಸಿದ್ರು ಅನ್ನೋದು ನೆನಪಿದೆ ನಮಗೆಲ್ಲ.
ಈಗ ಆ ಮಾತುಗಳು ವೈರಲ್ ಆಗ್ತಾ ಇವೆ, ಮೋದಿ ಆಡಿದ್ದಂಥ ಮಾತುಗಳು. ಅದರ ಬೆನ್ನಲ್ಲೇ ಇವತ್ತು ಬಿಹಾರದಲ್ಲಿ pahalgam ದಾಳಿಯ ಬಳಿಕ ಮೊದಲ ಪ್ರತಿಜ್ಞೆಯನ್ನ ಮೊಳಗಿಸಿದ್ದಾರೆ. Pakistan ಅಥವಾ ನಮ್ಮ ಶತ್ರುಗಳು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ, ಕಲ್ಪಿಸಿಕೊಳ್ಳೋಕ್ಕೂ ಸಾಧ್ಯವಿಲ್ಲದಂಥ ಪ್ರತೀಕಾರ ಆಗತ್ತೆ.
इंतजार लंबा नहीं कर सकता। चुन चुन करके हिसाब लेना ये मेरी फितरत है, ये हमारा सिद्धांत है। हम घर में घुस के मारेंगे।
देश के दुश्मनों ने भारत की आत्मा पर हमला करने का दुस्साहस किया है। मैं बहुत स्पष्ट शब्दों में कहना चाहता हूं, जिन्होंने ये हमला किया है उन आतंकियों को और इस हमले की साजिश रचने वालों को उनकी कल्पना से भी बड़ी सजा मिलेगी, सजा मिलकर के रहेगी। अब आतंकियों की बची खुची जमीन को भी मिट्टी में मिलाने का समय आ गया है।
ಭೂಮಿಯ ಯಾವುದೇ ತುತ್ತ ತುದಿಯಲ್ಲಿದ್ರೂ ಕೂಡ ಹುಡುಕಿ ಹುಡುಕಿ ಹೊಡಿತೀವಿ, ಅಂಥದ್ದೊಂದು ಪ್ರತೀಕಾರವನ್ನು ಮಾಡೇ ತೀರ್ತೀನಿ ಅನ್ನೋ ಶಪಥವನ್ನು ಮಾಡಿದ್ದಾರೆ ಮೋದಿ. ಅಷ್ಟೇ ಅಲ್ಲ, ಉಗ್ರರಿಗೆ ಈಗಿದೆಯಲ್ಲ ಭೂಮಿ ಮೇಲೆ ಒಂದು ಜಾಗ ಇದೆಯಲ್ಲ ಅವರು ಉಗ್ರರಿಗೆ ಅಂತ, ಆ ಜಾಗ ಕೂಡ ಉಳಿಯಲ್ಲ ಅನ್ನುವಂಥ ಪ್ರತಿಜ್ಞೆಯನ್ನು ಮಾಡಿದ್ದು. ಈ ಮಾತಲ್ಲಿ ತುಂಬ ಅರ್ಥಗಳಿವೆ. ನಿಮಗೆ ಇರೋ ಜಾಗನೂ ಇರಲ್ಲ ಅಂದ್ರೆ ನೀವು ಮಣ್ಣೊಳಗೆ ಸೇರಿ ಹೋಗ್ತೀರಾ ಅಂತನೂ ಅರ್ಥ ಮಾಡ್ಕೊಳ್ಬಹುದು. ನೀವು ಈಗ ಇರುವಂತಹ ಜಾಗವನ್ನು ಕಿತ್ಕೊಳ್ತೀವಿ ಅನ್ನುವಂಥ ಅರ್ಥನೂ ಮಾಡ್ಕೊಳ್ಬಹುದು. POKಯ ಬಿಗ್ ಆಪರೇಷನ್ ಅಲ್ಲಿಂದನೇ ಶುರುವಾಗ್ತಿದೆ. ಈಗ POKಯಲ್ಲಿ ಶತ್ರು ತಾಣಗಳನ್ನು ಧ್ವಂಸ ಮಾಡೋದಕ್ಕೆ ಇಳಿದಿದೆ. ಈಗ ಸಾವಿರಗಟ್ಟಲೆ ಉಗ್ರರ ಕ್ಯಾಂಪ್ಗಳು, ಅಡಗದಾಣಗಳಲ್ಲೆಲ್ಲ ಅಲ್ಲಿ ಐಡೆಂಟಿಫೈ ಆಗಿದ್ದು, ಈಗಾಗಲೇ ಸಾವಿರ ಸಾವಿರ ಶಂಕಿತರನ್ನು ವಶಕ್ಕೆ ಪಡೆದು ಸೇನೆ ಗ್ರಿಲ್ ಮಾಡ್ತಾ ಇದೆ. ಅದರ ಪರಿಣಾಮ ಬಹಳಷ್ಟು ಮಾಹಿತಿ, ಸ್ಫೋಟಕ ವಿಚಾರಗಳೆಲ್ಲ ಸೇನೆಗೆ ಸಿಕ್ಕತ್ತೆ. POKಯಲ್ಲಿಯೇ ಮೊದಲ ಆಪರೇಷನ್ ಅಂತ ಈಗ ಮಾಹಿತಿ ಸಿಗ್ತಾ ಇದ್ದು, ಈ ಬೆಳವಣಿಗೆಯ ಮೂಲಕವೇ ಇದೇ ಸರಿಯಾದಂಥ ಟೈಮ್, ರೈಟ್ ಟೈಮ್ ಅಂತ POKಯನ್ನು ವಶಪಡಿಸ್ಕೊಳ್ಳುವಂಥ ಕೆಲಸಕ್ಕೆ ಸೇನೆ ಮುಂದಾಗಬಹುದು. ಯಾಕಂದರೆ ಶತ್ರು ಈ ಭಯೋತ್ಪಾದಕರ ಅಡಗುದಾಣವೇ POK. ನಮ್ಮದು ನಮ್ಮದು ಅಂತ ಬಾಯ್ ಬಿಟ್ಕೊಂಡು ನಮ್ಮದು ಅಂತ ಬಳಸ್ಕೊಳ್ತಿರೋದು ಮಾತ್ರ ಭಯೋತ್ಪಾದಕತೆ ಮಾಡೋಕೆ. ಅಲ್ಲಿನ ಜನರನ್ನೂ ಕನ್ವರ್ಟ್ ಮಾಡಿ, ಇಲ್ಲಿ ಕಾಶ್ಮೀರದವ್ರನ್ನೂ ಕರ್ಕೊಂಡು ಹೋಗಿ ಇಂತಹ ಸಂಘಟನೆಗಳಲ್ಲಿ ಕೆಲವ್ರನ್ನೆಲ್ಲ ಸೇರಿಸ್ಕೊಂಡು ಬ್ರೈನ್ ವಾಶ್ ಮಾಡಿ ಮಾಡಬಾರದನ್ನು ಮಾಡಿಸ್ತಾ ಇದ್ದಾರೆ. ಸೊ ಮೊದಲು POKಯನ್ನು ಕ್ಲಿಯರ್ ಮಾಡಬೇಕು. ಅದು ಕ್ಲಿಯರ್ ಆದರೆ ದೊಡ್ಡ ತಲೆನೋವು ಸಮಸ್ಯೆ ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕೆ ಅಲ್ಲಿಂದನೇ ಆಪರೇಷನ್ ಶುರುವಾಗ್ತದೆ. ಸೊ ನಿಮಗಿರುವಂಥ ಒಂದು ಜಾಗನೂ ಇರಲ್ಲ ಅಂದರೆ ಅರ್ಥ ನಿಮ್ಮ ಅಡಗುದಾಣಗಳು, ನೀವು ಆಶ್ರಯಿಸಿರುವಂಥ ಜಾಗವನ್ನೇ ಬುಡಮೇಲು ಮಾಡ್ತೀವಿ ಅಂತನೂ ಆಗಬಹುದು. ಸೊ ಮೋದಿ ಭೀಷ್ಮ ಪ್ರತಿಜ್ಞೆಯನ್ನು ಮಾಡೇ ಬಿಟ್ಟಿದ್ದಾರೆ. ಅದರ ಬೆನ್ನಲ್ಲೇ ಸೇನೆ ತಾಲೀಮನ್ನು ಶುರು ಮಾಡಿದೆ. ಕ್ಷಿಪಣಿ ಪರೀಕ್ಷೆ ಶುರುವಾಗಿದೆ. ನಮ್ಮ ನೌಕಾದಳದಿಂದ ಪರೀಕ್ಷೆ ಭರ್ಜರಿಯಾಗಿ ಶುರುವಾಗಿರೋದು. ಈಗ Pakistan ಕೆಲವು ಕ್ಷಿಪಣಿ ಪರೀಕ್ಷೆಗಳನ್ನೆಲ್ಲ ಮಾಡೋ ಮೂಲಕ ನಾವು ತಯಾರಿದ್ದೀವಿ ಅಂತ ಅವರೇ ಮಾಡುವಾಗ ನಾವೇನು ಕಡಲೆಕಾಯಿ ತಿಂತಿದ್ದೀವ? ಗೈಡೆಡ್ ಮಿಸೈಲ್ ಡೆಸ್ಟ್ರಾಯರ್ ಪರೀಕ್ಷೆ ಆಗಿದೆ. INS ಸೂರತ್ನಿಂದ ಕ್ಷಿಪಣಿ ಪರೀಕ್ಷಾ ಪ್ರಯೋಗ ಆಗಿದೆ. ಸೊ ಕ್ಷಿಪಣಿ ಪ್ರಯೋಗ ಆಗ್ತಾ ಇದೆ, ಪರೀಕ್ಷೆಗಳಾಗ್ತಿವೆ ಅಂದರೆ ಸೇನೆ ಏನು ಮೆಸೇಜ್ ಕೊಡ್ತಿದೆ? ನಾವು ಸನ್ನದ್ಧರಾಗಿದ್ದೀವಿ, ನಮಗೆ ಮೆಸೇಜ್ ಬಂದಿದೆ ಸರ್ಕಾರದಿಂದ ಅಂತ. ಈಗಾಗಲೇ ನಾವು ರಿಪೋರ್ಟ್ ಮಾಡಿದ್ವಿ. ಮೋದಿ ಒಂದು ವಿಚಾರವನ್ನು ಡೈರೆಕ್ಟಾಗಿ ಸೇನೆಗೆ ಹೇಳಿರೋದು, ನಿಮಗೆ ಸರ್ವ ಸ್ವಾತಂತ್ರ್ಯವನ್ನು ಕೊಡ್ತಾ ಇದ್ದೀವಿ, ಅವ್ರು ಏನೇ ಮಾಡೋದಕ್ಕೀಗ ಸ್ವತಂತ್ರರು, ಮುಲಾಜಿಲ್ಲದೆ ಸರ್ಕಾರವನ್ನು ಕೇಳಬೇಕು, ಮೀನಾಮೇಷ ಎಂಥದ್ದು ಇಲ್ಲ, ಮುಲಾಜಿಲ್ಲದೆ ಆಕ್ಷನ್ ತಗೊಳ್ಬೋದು. ಸೇನೆಗೆ ಸಂಪೂರ್ಣ ಅಧಿಕಾರವನ್ನು ಹಸ್ತಾಂತರಿಸಿದ್ದಾರೆ. ಈ ಘಟನೆಗೆ ಸಂಬಂಧಪಟ್ಟಂತೆ ಮೋದಿ ಅನ್ನೋದು ಒಂದು ಮಹತ್ವದ ಬೆಳವಣಿಗೆ. INS ಸೂರತ್ನಿಂದ ಕ್ಷಿಪಣಿ ಪರೀಕ್ಷಾ ಪ್ರಯೋಗ ಆಗಿದೆ. ಈಗ ನೌಕಾಸೇನೆಯಿಂದ ಭರ್ಜರಿ ತಾಲೀಮಾಗ್ತಾ ಇದ್ದು, ಯಾವುದೇ ಕ್ಷಣದಲ್ಲಿ ನಾವು ದಾಳಿಗೆ ತಯಾರಿದ್ದೀವಿ ಅನ್ನುವಂಥ ಸಂದೇಶವನ್ನು ಭಾರತದ ಸೇನೆ ರವಾನಿಸಿದೆ. ಒಂದು ಕಡೆ ರಾಜತಾಂತ್ರಿಕವಾಗಿ ಅರಗಿಸಿಕೊಳ್ಳಲಾರ್ದ ಶಾಕ್ ಕೊಟ್ಟಿದೆ ಭಾರತ. ಅದು ಎಷ್ಟು ದೊಡ್ಡದು ಅಂತ ಇವತ್ತು ಗೊತ್ತಾಗದೇ ಇರಬಹುದು, ಯಾಕಂದ್ರೆ ಇವತ್ತು ನಾವು ಸಸ್ಪೆಂಡ್ ಮಾಡಿದ ತಕ್ಷಣ ಇವತ್ತೇ ಆಗಲ್ವಲ್ಲ. ಆದರೆ ನೀರಿಲ್ಲದೆ ಬರಗೆಟ್ಟು ಹೋಗೋದಕ್ಕೆ Pakistan ಮಾಡಬಾರ್ದ ಕೆಲಸ ಮಾಡಿಕೊಂಡು ಭಸ್ಮವಾಗೋದಕ್ಕೆ Pakistan ಎಳ್ಕೊಂಡಿದೆ ಈಗ ಸಮಸ್ಯೆಯನ್ನು. ಅಷ್ಟು ದೊಡ್ಡ ಸಮಸ್ಯೆ ಈ ಒಂದು ಒಪ್ಪಂದವನ್ನು ಸಸ್ಪೆಂಡ್ ಮಾಡಿರೋದ್ರಿಂದಾಗಿ ಆಗತ್ತೆ Pakistan ಕ್ಕೆ. ಅದರ ಬೆನ್ನಲ್ಲೇ ಈಗ ರಕ್ತಕ್ಕೆ ರಕ್ತ, ಆ ಪ್ರತೀಕಾರವೂ ಬೇಕಲ್ಲ, ಆ ಆಪರೇಷನ್ನ ತಯಾರಿ ಕೂಡ ಜೋರಾಗಿದ್ದು ಮೋದಿ ಪ್ರತಿಜ್ಞೆ ಈಗ ಪ್ರತಿಧ್ವನಿಸ್ತಾ ಇದೆ. ಹಾಗಾಗಿ ಕಾದು ನೋಡಬೇಕು ಎಷ್ಟು ದಿನ ತಗೊಳ್ತಾರೆ. ಉರಿ ಅಟ್ಯಾಕ್ ಇರಬಹುದು, ಪುಲ್ವಾಮಾ ದಾಳಿ ಇರಬಹುದು, ತುಂಬ ದಿನ ಕಾಯಬೇಕಾಗಿ ಬರಲಿಲ್ಲ. 12 ದಿನಕ್ಕೇನೆ ರಿಸಲ್ಟ್ ಸಿಕ್ಕಿಬಿಡ್ತು. ಶಭಾಷ್ ಅಂತ ಭಾರತೀಯರು ಹುಬ್ಬೇರಿಸೋ ರೀತಿಯಲ್ಲಿ ನಮ್ಮ ಸೇನೆ ಆಕ್ಷನ್ ತಗೊಳ್ತು. ನುಗ್ಗಿ ಹೊಡಿತೀವಿ ಅಂತ ಮೋದಿ ಹೇಳಿದ್ದ ಮಾತಿನಂತೆಯೇ ಮಾಡಿದ್ರು. ಇವತ್ತು ಹೇಳ್ತಿದ್ದಾರೆ ಊಹೆ ಮಾಡದಂತಹ ಒಂದು ಏನು ರಿವೆಂಜ್ ಇರುತ್ತೆ ನಿಮಗೆ ಕಾದಿದೆ ಅಂತ ಪ್ರತಿಜ್ಞೆ ಮಾಡಿದ್ದಾರೆ. ಸೊ ಹಿಂಟ್ ಅಂತೂ ಕೊಡಲ್ಲ, ಸೇನೆ ಕಾರ್ಯಾಚರಣೆಗೂ ಮುನ್ನ ಹಿಂಟ್ ಅಂತೂ ಕೊಡಲ್ಲ. ಯಾವ ಬಗೆಯ ಕಾರ್ಯಾಚರಣೆ ಆಗಿರುತ್ತೆ ಈ ಸಲ ಅನ್ನೋದು ಇಡೀ ದೇಶಕ್ಕಿರುವಂತಹ ಕುತೂಹಲ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.